ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮತ್ತೊಂದು ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ದೀರಾ ನೀವು, ಕ್ಯಾಪ್ಟನ್ ರೂಮಿಗೆ ಬೀಗ ಬಿದ್ದಾಗಿದೆ. ಆ್ಯಂಡ್ ಸೆಕೆಂಡ್ ಟೈಮ್ ಅಂತ ಅನ್ಸುತ್ತೆ ಇಡೀ ಸೀಸನ್ ತಗೊತಾ ಇದ್ದಾರೆ. ಸೊ ಸೀಸನ್ ಟೆನ್ನಲ್ಲಿ ಸೊ ಒಂದು ಸಾರಿ ಬೀಗ ಬಿದ್ದಿತ್ತು, ಮೇ ಬಿ ತ್ರೀ ವೀಕ್ಸ್ ಅಂತ ಅನ್ಸುತ್ತೆ, almost two or three weeks ಅದಕ್ಕೆ ಬೀಗ ಜಡ್ದಿದ್ರು. Because of ನಮ್ಮ ಯಾರು ವಿನಯ್ ಅವರು. ಸೊ ಅಲ್ಲಿ ಮೋಸದಿಂದ ನಮ್ಮ ವರ್ತೂರ್ ಸಂತೋಷ್ ಅವ್ರನ್ನ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಲಿಕ್ಕೆ ಸಹಾಯ ಮಾಡಿದರು. ಸೊ ಆ ಒಂದು ಸೀಸನ್ ಆದಮೇಲೆ ಇವಾಗ ಮತ್ತೆ ಆ ಒಂದು ರೂಮ್ಗೆ ಬೀಗ ಬೀಳ್ತಾ ಇದೆ. ನಿಜವಾಗ್ಲೂ ಅನ್ಫಾರ್ಚುನೇಟ್ ಅಂತ ಹೇಳ್ಬೋದು. ಇದಕ್ಕೆ ಕಾರಣ ಆಗಿರುವಂಥದ್ದು ಗಿಲ್ಲಿ, ಬೇರೆ ಯಾರೂ ಅಲ್ಲ. ಇದು ಆಗ್ತಾನೆ ಬರ್ತಾ ಇತ್ತು, ತಪ್ಪುಗಳ ಮೇಲೆ ತಪ್ಪುಗಳು ಆಗ್ತಾನೆ ಬರ್ತಾ ಇತ್ತು. Because ಪ್ರತಿಯೊಬ್ಬ ಕ್ಯಾಪ್ಟನ್ ಆದಾಗಲೂ ಕೂಡ ಅಷ್ಟೇ. ಸೊ ಅಲ್ಲಿ ಒಳಗಡೆ ಫಸ್ಟ್ ನುಗ್ತಾ ಇದ್ದಂಥದ್ದೇನೆ ಗಿಲ್ಲಿ, ಅಥವಾ ಅವ್ರಿಗೆ ಯಾರು ಕ್ಯಾಪ್ಟನ್ ಆಗಿದ್ದಾರೆ ಅವ್ರ ಜೊತೆಗೆ ಗಿಲ್ಲಿ ಹೋಗ್ತಾನೆ ಇದ್ದ. ಅದು ಒಂದು ಲೆವೆಲ್ವರೆಗೂ ಕೂಡ ತಡ್ಕೊಂಡಿದ್ರು. ನಮಗೂ ಕೂಡ ಅನಿಸ್ತಾ ಇತ್ತು, ಕ್ಯಾಪ್ಟನ್ ರೂಮ್ಗೆ ಏನು ಗುರು ಬೆಲೆನೇ ಇಲ್ವಾ ಅನ್ನೋ ರೀತಿಯಲ್ಲಿ. ಯಾಕಂದರೆ ಕೆಲವರು ತಮ್ಮ ತಮ್ಮ ತಮಾಷೆಗೆಲ್ಲ ಒಳಗಡೆ ನುಗ್ತಾ ಇದ್ರು, ಬೇರೆ ಬೇರೆ ಸೀಸನ್ ಎಲ್ಲ ಹೋಗಿದ್ದಾರೆ. ಬಟ್ ಅಂದರೆ ಅದೊಂದು ಭಯ, ಅದೊಂದು ರೆಸ್ಪೆಕ್ಟ್ ಇತ್ತು ಆ ರೂಮ್ಗೆ ಅಂತಂದರೆ. ಬಟ್ ಇವಾಗ ಏನಾಗಿದೆ ಈ ಸೀಸನ್ ಅಂತಂದರೆ ಅದು ಒಂಥರ ಏನು ಲೆಕ್ಕಕ್ಕೆ ಇಲ್ಲ ಅನ್ನೋ ರೀತಿಯಲ್ಲಿ ಆಗಿದೆ. ಸೊ ಲಾಸ್ಟ್ ಎಲ್ಲ ನೋಡಿದ್ರು ನಾವು, ಸುದಿ ಅದ್ರಾಗಿರ್ಬೋದು, ಯಾರು ನಮ್ಮ ಹಾಲು ಕದಿಯಕ್ಕಂತ ಹೋದಂಥ ಜಾನ್ವಿ. ಸೊ ಅಲ್ಲೂ ಕೂಡ ಸುಮ್ಮನೆ ಹಾಗೆ ಆರಾಮಾಗಿ ಹೋಗ್ತವ್ರೆ ಬರ್ತವ್ರೆ ಹೋಗ್ತವ್ರೆ ಬರ್ತವ್ರೆ. ಸೊ ಏನು ಪನಿಷ್ಮೆಂಟೇ ಕೊಡ್ತಾ ಇಲ್ವಲ್ಲಪ್ಪ ಬಿಗ್ ಬಾಸು ಅಂತಂದಾಗ, ಸೊ ಇವಾಗ ಹಿಡ್ಕೊಂಡಿದ್ದಾರೆ, ಪನಿಷ್ಮೆಂಟ್ ಕೊಟ್ಟೆ ಕೊಡ್ತೀವಿ. ಅದು ಏನಂದರೆ ಬಿಗ್ ರೂಮ್ ಏನಿದೆಯಲ್ಲ ಲಾಕ್ ಮಾಡಿ ಬಿಸಾಕಿದ್ದಾರೆ ಇವಾಗ. ಅನ್ಫಾರ್ಚುನೇಟ್ ಅಂತಂದರೆ ಮೊನ್ನೆ ಒಂದು ಎಪಿಸೋಡಲ್ಲೂ ಕೂಡ ಅಷ್ಟೇ, ಅಲ್ಲಿ ಒಳಗಡೆ ಹೋಗಿ ಗಿಲ್ಲಿ ಒಳಗಡೆ ಹೋಗಿ ಎಲ್ಲ ಮಲ್ಕೊಂಡಿದ್ದಾನೆ. ಅಟ್ಲೀಸ್ಟ್ ಅಲ್ಲಿ ಹಂಗೆ ಸಡನ್ ಆಗಿ ಎಳೆದು ಹೊರಗಡೆ ಕಳಿಸೋವಂಥ ಒಂದು ಇದನ್ನು ಕೂಡ ತೋರಿಸಲಿಲ್ಲ ಅಲ್ಲಿ. ಸ್ಪಂದನ ಆದ್ರೂ ಆಗಿರ್ಬೋದು, ಅಭಿಷೇಕ್ ಆದ್ರೂ ಆಗಿರ್ಬೋದು ಆಗಿರ್ಬೋದು ಅವ್ರು ಕ್ಯಾಪ್ಟನ್ ಆಗಿ ಒಂದು ಖಡಕ್ ಆಗಿರುವಂಥ ನಿರ್ಧಾರ ತಗೊಳ್ಳುವಂಥ ಯೋಗ್ಯತೆ ಇಲ್ಲ ಅಂತಂದರೆ ಕ್ಯಾಪ್ಟನ್ ಫಸ್ಟ್ ಆಫ್ ಆಲ್ ಆಗಕ್ಕೆ ಲಾಯಕ್ಕೆ ಇಲ್ಲ ಅಲ್ಲಿ. ಈ ಸೀಸನಲ್ಲಿ ಮ್ಯಾಕ್ಸಿಮಮ್ ಕ್ಯಾಪ್ಟನ್ಗಳಿಗೆ ಆ ಕ್ಯಾಪ್ಟನ್ಸಿ ತಗೊಳ್ಳೋವಂಥ ಲಾಯಕ್ಕೆ ಇಲ್ಲ. ಸುಮ್ಮನೆ ಟಾಸ್ಕ್ ಗೆದ್ನ ಹೋಗ್ಬಿಟ್ಟು ಕ್ಯಾಪ್ಟನ್ ಆದ್ನ ಅನ್ನೋದಲ್ಲ, ಆ ಒಂದು ಇದನ್ನು ತೋರಿಸ್ಬೇಕು. ಅಟ್ಲೀಸ್ಟ್ ಲೀಡರ್ ಕ್ವಾಲಿಟಿ ಅದಾಗಿರ್ಬೋದು, ಕ್ಯಾಪ್ಟನ್ ಕ್ವಾಲಿಟಿ ಅದಾಗಿರ್ಬೋದು. ಸುಮ್ಮನೆ ಸು ಬೇಕಾಬಿಟ್ಟು ಎಲ್ಲ ಬರ್ತಾರೆ ಹೋಗ್ತಾರೆ. ರಘು ಕೂಡ ಫಸ್ಟ್ ತಪ್ಪು ಮಾಡಿದ್ರು, ಸುಮಾರು ಜನ ತಪ್ಪು ಮಾಡಿದ್ದಾರೆ ಅಲ್ಲಿ. ಕೆಲಸ ಮಾಡಿಸಲ್ಲ ಅವ್ರ ಕಡೆಯಿಂದ ನಾನು ಹಾಗೆ ಹೇಗೆ ಅಂತ ಅವರು ಕೂಡ ಉಗಿಸ್ಕೊಂಡಿದ್ದಾರೆ. ಯಾರೂ ಕೂಡ ಇಲ್ಲಿ ಕರೆಕ್ಟಾಗಿ ಕ್ಯಾಪ್ಟನ್ಶಿಪ್ನ ಫಾಲೋ ಮಾಡೇ ಇಲ್ಲ ಅವರು ರೂಲ್ಸ್ಗಳನ್ನ, ಬಿಗ್ ಬಾಸ್ ರೂಲ್ಸ್ಗಳನ್ನು. ಅಗೇನ್ ಇಲ್ಲಿ ಗಿಲ್ಲಿದ್ ಖಂಡಿತವಾಗ್ಲೂ ತಪ್ಪಿದೆ, ಇಲ್ಲ ಅಂತ ನಾನು ಡಿಫೆಂಡ್ ಮಾಡ್ಕೊಳ್ಳೋಕ್ಕಾಗಲ್ಲ. ಈ ವಿಚಾರದಲ್ಲಿ ರೂಲ್ಸ್ ಅಂತ ಬಂದಾಗ ಖಂಡಿತವಾಗ್ಲೂ ಡಿಫೆಂಡ್ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಇವಾಗ ಮುಂದೆ ನೋಡಿ ಎಷ್ಟು ವಾರ ಅದನ್ನು ಲಾಕ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಅಲ್ಲಿವರೆಗೂ ಕೂಡ ಯಾರು ಕ್ಯಾಪ್ಟನ್ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ರು, ಸೊ ಅವ್ರಿಗೆ ಎಷ್ಟು ಇವಾಗ ಅನ್ಯಾಯ ಆಗುತ್ತೆ, ಇನ್ಕ್ಲೂಡಿಂಗ್ ಗಿಲ್ಲಿನೇ ಅಂದ್ಕೊಳ್ಳಿ. ಗಿಲ್ಲಿಗೆ ಒಂದು ಅವನಿಗೂ ಕೂಡ ಅನ್ಸಿರುತ್ತಲ್ಲ ಒಂದು ಸರಿ ನಾನು ಕ್ಯಾಪ್ಟನ್ ಆಗಬೇಕು ಅಂತ. ಈಗ ಅವನಿಗೂ ಕೂಡ ಒಂದು ರೀತಿಯಲ್ಲಿ ಕ ಅವ್ನಿಗೆ ಇದಕ್ಕೆ ಕ ಮಣ್ಣು ಬಿದ್ದಂಗೆ ಆಗ್ಲಿಲ್ವಾ ಆಸೆಗೆ? ಸೊ ಕೆಲವೊಂದನ್ನು ಸೀರಿಯಸ್ ಆಗಿ ತೊಗೊಬೇಕು. ಇದು ಆ್ಯಂಡ್ ಒಂದು ಸರಿ ಆಗಿರೋಂತಲ್ಲ ಇದು. ಸೊ ಪದೇ ಪದೇ ಅಲ್ಲಿ ಹೇಳ್ತಿದ್ದಾರೆ ಲಾಸ್ಟ್ ಕೆಲವು ವಾರಗಳಿಂದ ಅದು ಆಗ್ತಾನೇ ಇತ್ತು ಪ್ರತಿ ಕ್ಯಾಪ್ಟನ್ ಆದಾಗ. ಅದು ನಿನ್ನೆ ಅಂತೂ ಇನ್ನೂ ಅದು ಮಿತಿ ಮೀರಿಬಿಡ್ತದು. ನಾನು ಹೇಳಿದ್ದೆ ಮೊನ್ನೆ ಎಪಿಸೋಡಲ್ಲೇ ಹೇಳಿದ್ದೆ, ಸೊ ಇದು ಮೇ ಬಿ ವೀಕೆಂಡಲ್ಲಿ ಬಂದೇ ಬರುತ್ತೆ ಮ್ಯಾಟ್ರು ಅಂತ. ಅಲ್ಲಿ ಹೋಗಿ ಆರಾಮಾಗಿ ಮಲ್ಕೊಂಡ್ರಿ ಇನ್ನು ಕ್ಯಾಪ್ಟನ್ ರೂಮ್ಗೆ ಎಲ್ಲಿ ಬೆಲೆ ಇರುತ್ತೆ, ಕ್ಯಾಪ್ಟನ್ಗಳಿಗೆ ಎಲ್ಲಿ ಬೆಲೆ ಇರುತ್ತೆ? ಬಿಗ್ ಬಾಸ್ ಅವ್ರು ಅಷ್ಟೊಂದೆಲ್ಲ ಸೆಟಪ್ ಮಾಡಿ ಸಪ್ರೇಟಾಗಿ ಒಂದು ರೂಮ್ ಮಾಡಿ ಅದಕ್ಕೊಂದು ಬೆಡ್ ಹಾಕಿ ಸೊ ಅದಕ್ಕೆ ಆದಂಥ ಒಂದು ಏನು ಪ್ರಾಮುಖ್ಯತೆ ಇದೆ. ಸೊ ಅದನ್ನೆಲ್ಲ ಹಾಳು ಮಾಡ್ದಂಗೆ ಆಯಿತು ನಿನ್ನೆ ಮಾಡಿರುವಂಥದ್ದು, ಮೊನ್ನೆ ಆ ಒಂದು ಗಿಲ್ಲಿ ಮಾಡಿರುವಂಥದ್ದು. ಅದನ್ನು ನಾನು ಹೇಳ್ತಾ ಇದ್ದೀನಲ್ಲ, ಸ್ವಾಭಿಮಾನ ಅನ್ನೋದು ಸ್ವಲ್ಪ ಬೆಳೆಸ್ಕೊಬೇಕು ಗಿಲ್ಲಿ. ಆಟ ಓಕೆ, ಎಲ್ಲ ಓಕೆ, ಕಾಮಿಡಿ ಮಾಡಲಿ, ಎಲ್ಲ ಮಾಡಲಿ. ನಿನ್ನೆ ಊಟ ಕೇಳಿದಾಗಲೂ ಅಷ್ಟೇ, ಬೇಡ ಕೊಡಲ್ವಾ, ಏ ಬಿಟ್ಟು ಒಯ್ತಾರೆ ಗುರು, ಅದಕ್ಕೆ ತಲೆ ಕೆಡಿಸ್ಕೊಳ್ಳಿ, ನೀನು ಕೊಡಲ್ಲ ತಾನೆ ನಾನು ಮಾಡ್ಕೊತೀನಿ. ಕ್ಯಾಪ್ಟನಾ ಕ್ಯಾಪ್ಟನ್ ನಾನು ಆಯ್ತೀನಿ ಗುರು, ನಾನು ತಾಕತ್ ಮೇಲೆ ಆಯ್ತೀನಿ ನಾನು. ಅದು ವೈಸ್ ಕ್ಯಾಪ್ಟನು ವೈಸ್ ಕ್ಯಾಪ್ಟನು ಅಂತಿರ್ತಾನೆ ಯಾವಾಗಲೂ. ಅದು ನೋಡ್ತಾ ಇದ್ರೆ ನನಗೆ ಥೂ, ಇದು ಯಾಕೆ ಹಿಂಗೆ ಆಡ್ತಿದ್ದಾನಪ್ಪ ಅನಿಸುತ್ತೆ. ನಾವು ಹೊರಗಡೆ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದೀವಿ ಅಂತಂದರೆ ಒಂಚೂರು ಸ್ವಾಭಿಮಾನ ಬೆಳೆಸ್ಕೊಂಡು ಸೊ ಖಡಕ್ಕಾಗಿ ನಿಂತ್ಕೊಂಡು ಆಟ ಆಡಿ ಗೆದ್ದು ತೋರಿಸ್ಬೇಕು. ಸೊ ಎಲ್ಲ ಟೈಮಲ್ಲೂ ಕೂಡ ಅದು ಕಾಮಿಡಿ ಅಂತಂದಾಗ ಏನಾಗುತ್ತೆ ಅಂದರೆ, ಈ ಥರ ಅತಿರೇಕ ಆದಾಗ ಸೊ ಈ ಥರ ಪ್ರಾಬ್ಲಮ್ಗಳಾಗ್ತಾ ಹೋಗುತ್ತೆ. ಇವಾಗ ನೋಡಿ, ನೆಕ್ಸ್ಟ್ ಒಂದು ಇದಕ್ಕೆ ನಾಮಿನೇಷನ್ ಅಂತ ಬಂದಾಗ ಇದೇ ರೀಸನ್ ಕೊಡ್ತಾರೆ. ಸೊ ಗಿಲ್ಲಿಗೆ ಅತಿರೇಕವಾಗಿ ಆಡ್ತಾನೆ, ಸೊ ಕ್ಯಾಪ್ಟನ್ ರೂಮಿಂದ ಅವನಿಂದ ನಮ್ಗೆ ಹಿಂಗಾಯಿತು ಅಂತ ಮುಂದೆ ಕ್ಯಾಪ್ಟನ್ ಆಗುವಂಥ ಅವಕಾಶ ತಪ್ಪಿತು ಅನ್ನೋ ರೀತಿಯಲ್ಲಿ ರೀಸನ್ ಕೊಟ್ಟು ನಾಮಿನೇಟ್ ಮಾಡ್ತಾರೆ. ಓಕೆ, ಸೊ ಆ್ಯಂಡ್ ನಾಮಿನೇಟ್ ಮಾಡೋದು, ಸೇವ್ ಮಾಡೋದು ಎಲ್ಲ ಓಕೆ, ಬಟ್ ರೂಲ್ಸ್ ಅಂತ ಬಂದಾಗ ಸೊ ಇದೆಲ್ಲ ಮುಂದೆ ಮ್ಯಾಟ್ರ್ ಆಗುತ್ತೆ. ನೀವು ಮ್ಯಾಟ್ರ್ ಆಗಲ್ಲ ಅಂತ ಅನ್ಕೊಂಬೇಡಿ, ಮ್ಯಾಟ್ರ್ ಆಗುತ್ತೆ. ಇದು ಬಿಗ್ ಬಾಸ್ ಟ್ರೋಫಿ ಗೆಲ್ಲಬೇಕು ಅಂತಂದಾಗ ಇದೆಲ್ಲ ಕೂಡ ಮ್ಯಾಟ್ರ್ ಆಗುತ್ತೆ. ಓಕೆ, ಸೊ ನನಗನ್ಸಿರೋದನ್ನ ಹಂಚ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಗಿಲ್ಲಿ ಸ್ವಲ್ಪ ಅದನ್ನೆಲ್ಲ ತಿದ್ಕೊಬೇಕು. ಆ್ಯಂಡ್ ಇವಾಗ ಇಡೀ ಒಂದು ಕ್ಯಾಪ್ಟನ್ ರೂಮ್ಗೆ ಲಾಕ್ ಬಿದ್ದಿದೆ, ಯಾವಾಗ ಓಪನ್ ಮಾಡ್ತಾರೋ ಗೊತ್ತಿಲ್ಲ. ನೋಡೋಣ ಯಾವ ಯಾವ್ಯಾವ ವಿಚಾರಗಳ ಬಗ್ಗೆ ಸೊ ಈ ಒಂದು ಪಂಚಾಯತಿನಲ್ಲಿ ಚರ್ಚೆ ಆಗುತ್ತೆ ಅಂತ. ಓಕೆ, ಸದ್ಯಕ್ಕೆ ಆ ವಿಡಿಯೋದಷ್ಟೇ. ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.